ಎಲ್ಲ ಭಕ್ತರು ದಯವಿಟ್ಟು ಈ ಅಜ್ಜನ ಒಂದು ಮಾತಿಗೆ ಬೆಲೆ ಕೊಟ್ಟು ಸಮಾಧಾನದಿಂದ ಶಾಂತಿಯಿಂದ ನಿಮ್ಮ ನಿಮ್ಮ ಸ್ಥಾನದಲ್ಲಿ ಕೂಡಬೇಕಾಗಿ ವಿನಂತಿ. ಯಾಕೆಂದರೆ ನಾನು ಸಾಲಿ ಕಲ್ತದ್ದಲ್ಲ, ಸಾಲಿಗೆ ನನಗೆ 36. ಆದರೆ ಪರಮಾತ್ಮ ಲಾಲ್ಸಾಬಲ್ಲಿ ಏನು ನನಗೆ ಬುದ್ಧಿ ಕೊಟ್ಟನ, ಆ ಬುದ್ಧಿಯೊಳಗೆ ಎರಡು ಅಕ್ಷರ ಏನೋ ಮಾತಾಡೋ ಮುಂದೆ ತಪ್ಪಾದರೆ ಎಲ್ಲ ಗಣ್ಯಮಾನ್ಯರು, ಯುವಕರು, ಗುರುಗಳು ಎಲ್ಲರೂ ಈ ಅಜ್ಜನ ಮಾತು ಮೊದಲು ಕ್ಷಮಾ ಮಾಡಬೇಕು. ಮಾತಾಡೋ ಮುಂದೆ ದಡಕ್ಕೆ ನಾವು ಕುದುರೆ ಓಡಿ ಹೋಗುವಾಗ ಒಂದು ಸ್ವಲ್ಪ ಎಡುತ್ತಿರ್ತದೆ. ಆದರೆ ಹಾಗೆ ಮಾತಾಡುವಂಥ ಶಬ್ದದೊಳಗೆ ಒಂದು ಎರಡು ಅಕ್ಷರ ಏನಾದ್ರು ತಪ್ಪಾದರೂ ಕ್ಷಮಾ ಮಾಡಬೇಕು. ಅದು ಮೊದಲು ನಿಮ್ಮ ಕ್ಷಮಾ ಕೇಳಿಕೊಂಡು ನಾನು ನನ್ನ ಎರಡು ಮಾತು ಹೇಳಬೇಕಂತ ಆಸೆ. ಎಲ್ಲರೂ ಕೂಡ್ರಿ. ಮೊದಲು ನನ್ನ ಆರಾಧ್ಯ ದೇವರಾದ ಸದ್ಗುರು ದೊಡ್ಡಲಾಲ್ ಸಾವಲಿ ದೇವರನ್ನು ಸ್ಮರಿಸಿ, ನನ್ನ ಪಡೆದಪ್ಪನನ್ನು ಸ್ಮರಿಸಿ ಇವತ್ತಿನ ದಿವಸ ಈ ಸಂತೋಷದ ದಿನವನ್ನು ನಿಮ್ಮೆಲ್ಲರ ಮುಂದೆ ಹಂಚಿಕೋಬೇಕನ್ನುವಂಥ ಆಸೆ ಇತ್ತು. ಅದನ್ನು ಸದ್ಗುರು ದೊಡ್ಡಲಾಲ್ ಸಾವಲಿ ದೇವರು ಇವತ್ತಿನ ದಿವಸ ನನಗೆ ಆ ಭಾಗ್ಯ ತಂದುಕೊಟ್ಟ. ಆ ಭಾಗ್ಯ ತಂದು ಕೊಟ್ಟವ ದೊಡ್ಡಲಾಲ್ ಸಾವಲಿ ದೇವರು ನನ್ನ ಪಡೆದಪ್ಪ. ಅದಕ್ಕೆಲ್ಲದಕ್ಕೂ ಶಕ್ತಿ ಕೊಟ್ಟು
ಭಕ್ತರು ವೇದಿಕೆಯ ಕೆಳಗಡೆ ಹೋಗಬೇಕಾದ್ದು.
ಇಂಥ ಒಂದು ಭಾಗ್ಯವಂತನನ್ನು ಮಾಡಿ ಭವ್ಯ ಮಂದಿರವನ್ನು ಕಟ್ಟಿಸಿ ಎಲ್ಲ ಒಂದು ಪುಣ್ಯ ಕಾರ್ಯಕ್ಕೆ ಅನುವು ಮಾಡಿಕೊಟ್ಟಂಥ ನನ್ನ ದೇವರು ಯಾರು ಅಂದರೆ ನೀವು ತಿಳ್ಕೊರಿ, ನನ್ನ ದೇವರು ಯಾರು? ದೇವರು ಎಲ್ಲಿ ತೋರಿಸಲಿಲ್ಲ? ದೇವರು ತೋರಿಸೋದು ನನ್ನ ಭಕ್ತರಲ್ಲಿ ಮಾತ್ರ ತೋರಿಸ್ತಾನೆ.
ಆ ಬೂದಿ ನಂಬಿಕೊಂಡು ದುಡ್ಕೊಂಡು ಆ ಭಕ್ತರು ನಂಬಿಕೆಯಿಂದ ಇಂಥ ಭವ್ಯವಾದ ಮಂದಿರವನ್ನು ಕಟ್ಟಿಸಿದಂಥ ದೊಡ್ಡವರಾಗಲಿ ಸಣ್ಣವರಾಗಲಿ ಯಾವುದೇ ಜಾತಿಯವರಾಗಲಿ, ಜಾತಿ ಮುಖ್ಯ ಅಲ್ಲ ಈ ಹೆಬ್ಬಳ್ಳಿ ಅಜ್ಜಿಗೆ, ಪ್ರೀತಿ ಒಂದೇ ಮುಖ್ಯ. ಆ ಪ್ರೀತಿಯಿಂದ ಮಾಡಿದಂಥ ಈ ಭವ್ಯ ಮಂದಿರ ನಂದಲ್ಲ, ಇದು ಭಕ್ತರ ಶಕ್ತಿ, ದೊಡ್ಡಲಾಲ್ ಸಾವಲಿ ದೇವರ ಮಂದಿರ, ನನ್ನ ಪಡೆದಪ್ಪನ ಪುಣ್ಯ ಕ್ಷೇತ್ರ ಇದು. ಭಕ್ತರೇ, ನಾನು ಹೇಳಬೇಕಂದ್ರೆ ಅಭಿಮಾನದಿಂದ ಹೇಳುವಂಥ ಒಂದು ಶಬ್ದ ಬಂದಾಗ ನನಗೆ ದುಃಖನೂ ಬರ್ತದೆ. ಅದಕ್ಕಾಗಿ ನೀವು ಸಮಾಧಾನದಿಂದ ನನ್ನ ಎರಡು ಮಾತು ಕೇಳ್ರಿ. ಇವನಾರವ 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 ಅಂದ್ರೆ ಇವ ನಿಮ್ಮವ, ಇವ ನಿಮ್ಮವನ, ಇವ ಹೆಬ್ಬಳ್ಳಿ ಅಜ್ಜ. ಹೊರಗಲ್ ದೇಶದವಲ್ಲ, ಹೊರಗಲ್ ಊರವಲ್ಲ, ಇದೇ ಭಾರತಾಂಬೆಯ ಮಗ. ಬದಾಮಿ ತಾಲೂಕಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಹೆಬ್ಬಳ್ಳಿ ಅನ್ನುವಂಥ ಊರಲ್ಲಿ ಹುಟ್ಟಿದಂಥ ಪಡೆದಪ್ಪನ ಪಡೆದ ಮಗ ಇವ ಹೆಬ್ಬಳ್ಳಿ ಅಜ್ಜ. ಅಂಥ ಅಜ್ಜನ ಉದ್ಧಾರ ಮಾಡಿ ತೋರಿಸಿದಂಥವ್ರು ಯಾರಪ್ಪ? ನನ್ನ ಶ್ರೀ ಗುರು ದೊಡ್ಡಲಾಲ್ ಸಾವಲಿ ದೇವರು ಮತ್ತು ನನ್ನ ಪಡೆದಪ್ಪ. ಈ ಉದ್ಧಾರ ಮಾಡಿ ಭವ್ಯವಾದ ಮಂದಿರವನ್ನು ಕಟ್ಟಿಸಿ ಇದು ಒಂದು ಪುಣ್ಯಕ್ಷೇತ್ರ ಮಾಡಿದಂಥ ನನ್ನ ಬಂಧುಗಳಲ್ಲಿ, ಭಕ್ತರಲ್ಲಿ, ಗುರು ಹಿರಿಯರಲ್ಲಿ, ಯುವಕರಲ್ಲಿ, ಮುದ್ದು ಮಕ್ಕಳಲ್ಲಿ, ಸಣ್ಣ ಮಕ್ಕಳಾದರೂ ಇದಕ್ಕೆ ಬೆಲೆ ಕೊಟ್ಟು ಆ ಡಬ್ಬಿಯಲ್ಲಿ ತಮ್ಮದೇ ಆದಂಥ ಒಂದು 10 ಪೈಸಾ ಹಾಕಿರಬಹುದು ಅಂತ ನನ್ನ ಅಭಿಮಾನ ಐತಿ. ಆ ಅಭಿಮಾನದಿಂದ ಕೂಡಿದಂಥ ಪುಣ್ಯ ಭೂಮಿಯ ಪುಣ್ಯ ಸ್ಥಾನ ದೊಡ್ಡಲಾಲ್ ಸಾಬಲಿದ್ದು. ಅದಕ್ಕಾಗಿ ಭಕ್ತರೇ, ಪರಸ್ಥಳದವರಾಗಲಿ, ಇದ್ದರವರಾಗಲಿ, ಯಾವುದೇ ರಾಜ್ಯದವರಾಗಲಿ, ಯಾವುದೇ ರಾಷ್ಟ್ರದವರಾಗಲಿ, ಹೆಬ್ಬಳ್ಳಿಯವರಾಗಲಿ, ಬಾಗಲಕೋಟೆಯವರಾಗಲಿ, ಒಂದೇ ಊರಂತ ಹೆಸರು ಹೇಳಕ್ಕೆ ನಾವು ಸಾಧ್ಯ ಆಗೋದಿಲ್ಲ. ಯಾಕಂದರೆ ಈ ಹೆಬ್ಬಳ್ಳಿ ಅಜ್ಜನ ಹತ್ರ 9 ರಾಷ್ಟ್ರದವರು ಬಂದಾರೆ. 9 ರಾಷ್ಟ್ರದೊಳಗೆ ಹೆಬ್ಬಳ್ಳಿ ಅಜ್ಜನ ಪವಾಡನೂ ಐತಿ, ಹೆಬ್ಬಳ್ಳಿ ಅಜ್ಜನ ನಮ್ಮ ಅಪ್ಪನ ಫೋಟೋನೂ ಐತಿ, ಬಡಿದಪ್ಪನ ಫೋಟೋನೂ ಐತಿ. ಯಾಕೆ? ಅವರ ನಂಬಿಕೆ ಫೋಟೋ, ಅಭಿಮಾನದ ಫೋಟೋ. ಪರಮಾತ್ಮನ ಕಾಣಬೇಕಾದ್ರೆ ನಮ್ಮದಲ್ಲಿ ಫೋಟೋದಾಗೂ ಕಾಣಬಹುದು, ಈ ನಿಂತ ಜಾಗದಾಗ ಇದ್ರಾಗ ಪಡ ಈ ಪಡಿಯೊಳಗೂ ಕಾಣಬಹುದು. ಭಕ್ತ ಪ್ರಹ್ಲಾದ ತಂದೆ ಹಿರಣ್ಯಕಶಿಪ, ನೀ ನಿನ್ನ ನಾರಾಯಣ ಎಲ್ಲರನ್ನು ತೋರಿಸು ನೋಡೋಣ, ಹುಚ್ಚ ಮಗನ, ನೀನು ಬರೀ ನಾರಾಯಣ ನಾರಾಯಣ ಅಂತ ಬಡ್ಕೊಂತಿ, ಎಲ್ಲದನ್ನು ತೋರಿಸು ಅಂಥೇಳಿ ತಂದಿನ ಮಗ್ಗ ವೈರಿ ಆಗಲ್ಲ. ತಂದಿನ ಮಗ್ಗ ವೈರಿ ಆದಾಗ ಪ್ರಹ್ಲಾದ ಅಂದ, ನೀ ಎಲ್ಲಿ ತೋರಿಸಂತ ಎಲ್ಲಿ ತೋರಿಸ್ತಾನೆ. ಪರಮಾತ್ಮ ಇಲ್ಲದಂತಹ ಜಾಗ ಯಾವುದೂ ಇಲ್ಲ. ಹಂಗಾರೆ ಈ ಕಂಬದಾಗ ತೋರಿಸು ನೋಡು ಅಂದಾಗ ಆ ರಾಕ್ಷಸನ ತಂದೆಯ ಒಂದು ರಾಕ್ಷಸ ಗುಣ ಸವಾರು ಮಾಡಬೇಕಾದ್ರೆ ಪರಮಾತ್ಮ ಎಲ್ಲಿ ತಯಾರಾಗಿ ಬಂದ ಅಂದರೆ ಕಂಬ ಸೀಳಿ ಜಿಗದ ಕಡೆಗೆ ಬಂದು ಎದೆ ಸೀಳಿ ರಕ್ತ ಕುಡಿದು ಬಿಟ್ಟ. ಯಾರು? ಪರಮಾತ್ಮ. ಅವನಲ್ಲಿ ಏನಿತ್ತು? ಹಿರಣ್ಯಕಶ್ಯಪನಲ್ಲಿ ನಾನ ಸೃಷ್ಟಿಕರ್ತ, ನಾನ ಮಾಡಿದ್ದು, ನಾನ ದೇವರು ಮಾಡಿದ್ದು, ನಾನ ತಯಾರು ಮಾಡಿದ್ದು, ನಾನ ನಿಮಗೆಲ್ಲರಿಗೆ ದೇವರನ್ನುವಂಥ ಒಂದು ಅಹಂಕಾರ ಇತ್ತು ಹಿರಣ್ಯಕಶ್ಯಪಗೆ. ಆ ಹಿರಣ್ಯಕಶ್ಯಪನ ಸೊಕ್ಕ ಬರೆದವ ಯಾರಪ್ಪ ಅಂದರೆ ನಡುವ ಕಂಬದಾಗ ಹುಟ್ಟಿ ಬಂದ ಯಾರು? ದೊಡ್ಡಲಾಲ್ ಸಾವಲಿಯ ದೇವರು. ಹಂಗೆ ಹುಟ್ಟಿ ಬಂದು ನಾನು ಅಂಥವ್ರನ್ನ ತಲೆ ತೆಳಗ ಮಾಡಿ ಮುಕುಳು ಮ್ಯಾಕ ಮಾಡಿ ಹಣ ಹೊಡೆದ ಇದ್ರೆ ನಾ ದೇವರಲ್ಲಂತ ಕಾಲಿಟ್ಟನ ಈ ಭೂಮಿಗೆ ಅಂತ. ಇದು ಮೊದಲನೇ ಶಬ್ದ ಹೆಬ್ಬಳ್ಳಿ ಅದನ್ನು ಬಾಯಾಗ ಬಂದಂಥದ್ದು. ಹಂಗೆ ಭಕ್ತರೇ, ಯಾಕೆ ಹೇಳ್ತೇನೆ ಅಂದ್ರೆ ಅಭಿಮಾನ ಇದು. ಏನು ನುಡಿಸಿದ ಆ ಪ್ರಕಾರ ನುಡಿದಂತೆ ಮಾಡಿ ತೋರಿಸಿಬಿಟ್ಟ. ಅದಕ್ಕೆ ಬ್ರಹ್ಮಜ್ಞಾನಿಗಳು ಹೇಳ್ತಾರೆ, ನುಡಿದಂತೆ ನಡೆಯದಿದ್ದರೆ ಈ ಜನ್ಮ ಕಡೆಯೆಂದು ಸರ್ವಜ್ಞ ಅಂತ ಹೇಳಿ. ಹಂಗೆ ನುಡಿದಂತೆ ನಡೆದು ತೋರಿಸಿದ, ಅದು ಜನ್ಮ ಹೆಂಗೆ ಕಡೆಯದ್ದಾಗತ್ತಪ್ಪ? ನುಡಿದಂತೆ ನಡೆದ ಕಡೆಯದ್ದಾಗೋದಿಲ್ಲ ಅದು. ಇನ್ನೂ 10 ತಲೆಯಿಂದ ಆದರೂ ಇದು ಪವಾಡಗಳು ನಡಿಬೇಕಾಗೈತಿ. ಈ ಜನ್ಮ ಕಡೆದ್ದೆಂದು ಆಗೋದಿಲ್ಲ. ಈ ಜಾಳರ ಮಣಿತನದೊಳಗೆ, ಜಾಳ ರಕ್ತಾಂಶದೊಳಗೆ ರೈಮಾನ್ ಸಾವಲಿಯವರ ಆಶೀರ್ವಾದದಿಂದ ಎಂದೆಂದೂ ಇದು ಕಡೆ ಜನ್ಮ ಆಗೋದಿಲ್ಲ. ಇನ್ನೂ 10 ಜಲ್ಲಿ ಹುಟ್ಟಬಹುದು, 10 ಕಲ್ಯಾಣ ನಡಿಬಹುದು, ಇಂಥವು ಎಷ್ಟೋ ಜಗತ್ತಿನ ಕಲ್ಯಾಣ ಆಗಬಹುದು. ಅಂಥ ಒಂದು ಆಶೀರ್ವಾದ ಪಡೆದಂಥ ಪುಣ್ಯಭೂಮಿ ಈ ಬಾಳಪ್ಪಜ್ಜನ ಜಾಲಿಹಾಳ ಮನೆತನದೊಳಗೆ ಬಾಳಪ್ಪಜ್ಜನ ರಕ್ತಾಂಶದೊಳಗೆ ಹುಟ್ಟಿದಂಥ ಮುತ್ತು ಮೂರು. ಆ ಮುತ್ತು ಮೂರು ದೊಡ್ಡ ನಬಿ ಸಾಬ, ಸಣ್ಣ ನಬಿ ಸಾಬ, ರೈಮಂಡ್ ಶಾವಲಿ. ಆ ಮೂರು ಮುತ್ತಿನೊಳಗೆ ಸಣ್ಣ ಮುತ್ತು ಎಲ್ಲರಿಗೆ ಪ್ರೀತಿಯ ಮುತ್ತಿತ್ತು. ಆ ಮುತ್ತು ಕುಸ್ತಿ ಒಳಗೂ ಪ್ರಸಿದ್ಧ ಆತು, ದುಡಿಗೆ ಒಳಗೂ ಪ್ರಸಿದ್ಧ ಆತು, ಬಡತನದೊಳಗೂ ಪ್ರಸಿದ್ಧ ಆತು, ನಾಲಿಗೆ ಒಳಗೆ ಸತ್ತುಲ್ಲ ನಾಲಿಗೆ ಒಳಗೂ ಜಗತ್ತು ತುಂಬ ಪ್ರಸಿದ್ಧ ಆತು. ಯಾವುದು ಮೂರನೇ ಮುತ್ತು? ರೈಮಾನ್ ಶಾ ವಲಿಯವರು. ಅಂಥ ಮುತ್ತು ಇವತ್ತಿನ ದಿವಸ ಜಗತ್ತಿನ ದಿವಸ ಜಗತ್ತಿನಾಗ ದೇವರಾಗಿ ನಿಂತು ಅಂಥ ಕಷ್ಟದೊಳಗೆ ಪುಣ್ಯ ಭೂಮಿಯೊಳಗೆ ಚಿಮಣಗಡ್ಡೆ ಅನ್ನುವಂಥ ಗ್ರಾಮದೊಳಗೆ ತಂದೆ ಆದಂಥ ಬಡತನ ಜೀವನದೊಳಗೆ ಹೋಗಿ ಕುಸ್ತಿ ಕೆಲ್ಸಕ್ಕೆ ಹೋಗಿ ನಮ್ಮಪ್ಪ ನಿಂತದ್ದು ಕರೆ, ದುಡಿದದ್ದು ಕರೆ, ಅಲ್ಲಿ ದೊಡ್ಡವರ ಮನೆತನದೊಳಗೆ ಎಲ್ಲರೂ ಕೂಡ ಪ್ರೀತಿ ಕಾಯ್ಕೊಂಡದ್ದು ಖರೆ, ಅಲ್ಲಿ ಸಾಕಷ್ಟು ಹೆಸರು ಗಳಿಸ್ಕೊಂಡದ್ದು ಖರೆ. ಆ ಲಾಲ್ಸಾವಲಿ ದೇವರು ಅವನಿಗೆ ಎಂಥ ಆಶೀರ್ವಾದ ಕೊಟ್ಟಿರ್ಬೋದು. ಕನಸಿನಾಗ ಬಂದು ಹೇಳಿ ಸೃಷ್ಟಿಕರ್ತ ಜಗತ್ತಿನ ತುಂಬ ನಮ್ಮ ತಂದೆಯವರನ್ನು ದೇವರಾಗಿ ನಿಂದ್ರಿಸೋಣ ಇವತ್ತಿನ ದಿವಸ.
ಅದೇ ಊರಾಗ ಹುಟ್ಟಿ ಅದೇ ಊರಾಗ ಹೆಂಗೆ ದೇವರಕ್ಕನ ಸಾಧ್ಯನೇ ಇಲ್ಲ, ಅದೇ ಊರಾಗ ಹುಟ್ಟಿ ಅದೇ ಊರಾಗ ದೇವರಾಗೋದು ಸಾಧ್ಯ ಇಲ್ಲ ಅನ್ನುವಂಥ ಸವಾಲಿತ್ತು ಈ ಅಜ್ಜನ ಮೇಲೆ. ಅದಕ್ಕೆ ನಮ್ಮ ಪಡೆದಪ್ಪ ಹೆಬ್ಬಳ್ಳಿಗೆ ಹುಟ್ಟಿದ, ಹೆಬ್ಬಳ್ಳಿಗೆ ಬಂದು ದೇವರಾಗಿ ನಿಂತ. ಯಾಕೆ ಅದೇ ಊರಾಗ ಹುಟ್ಟಿ ಅದೇ ಊರಾಗ ದೇವರಾಗೋದು ಭಾಳ ಕಠಿಣ ಐತೆ ಅಂದವರು ಅದಾರೆ. ಆ ಕಠಿಣ ಆದಂಥದ್ದು ಪವಾಡ ಮಾಡಿ ತೋರಿಸಿದವ ಅವರ ಮಗನಾದ ಹೆಬ್ಬಳ್ಳಿ ಅಜ್ಜ. ಇವತ್ತಿನ ದಿವಸ ರೆಹಮಾನ್ ಶಾವಲಿ ಹೆಸರಲ್ಲೇ, ದೊಡ್ಡಲಾಲ್ ಸಾವಲಿ ಹೆಸರಲ್ಲೇ ಇವತ್ತಿನ ದಿವಸ ಇಂಥ ಪುಣ್ಯ ಭೂಮಿಯೊಳಗೆ ಜನರ ಕಲ್ಯಾಣಕ್ಕಾಗಿ, ಜಗತ್ತಿನ ಒಂದು ಕಲ್ಯಾಣಕ್ಕಾಗಿ ಈ ದರ್ಗಾ ತಯಾರಾಗೈತಿ. ಅದು ನಂದೇನಲ್ಲ, ನಿಮ್ಮೆಲ್ಲರದು, ನಿಮ್ಮ ಶಕ್ತಿಯಿಂದ, ನಿಮ್ಮ ಆಶೀರ್ವಾದದಿಂದ, ದೊಡ್ಡಲಾಲ್ ಸಾವಲಿ ಕೃಪೆಯಿಂದ, ಪಡೆದಪ್ಪನ ಆಶೀರ್ವಾದದಿಂದ ಇಂಥ ಒಂದು ಸ್ಥಾನ ಮಾಡಿಕೊಟ್ರಿ. ನಿಮ್ಮೆಲ್ಲರ ಸೇವಾ, ನಿಮ್ಮೆಲ್ಲರ ಒಂದು ತ್ಯಾಗ, ನಿಮ್ಮೆಲ್ಲರ ಒಂದು ಮನಸ್ಸಿಗೆ ಈ ಹಜ್ಜ ಸದಾ 10 ಜನ್ಮದ ಹುಟ್ಟಿ ಬಂದ್ರೂ ನಿಮ್ಮೆಲ್ಲರ ಸೇವೆಗೆ ಚಿರಋಣಿಯಾಗಿರ್ತಾನೆ. ಬಂಧುಗಳೇ, ಜನಿಸಿದ್ದು ಈ ಹೆಬ್ಬಳ್ಳಿ ಅಜ್ಜ ಜನಿಸಿದ್ದು ಬಡತನದ ಸಂಸಾರದಲ್ಲಿ. ಅಂಥ ಕಠಿಣ ಪರಿಸ್ಥಿತಿಯಲ್ಲಿ ನಮ್ಮ ತಂದೆಯವರು ಹ್ಯಾಂಗೆ ಕಠಿಣ ಪರಿಸ್ಥಿತಿಯಲ್ಲಿ ಚಿಮ್ಮನಕಟ್ಟಿಗೆ ಹೋಗಿ ಸೇರಿಕೊಂಡು ಅಲ್ಲೇ ಸೇವಾ ಮಾಡಿ, ಹಾಗೆ ಈ ಅಜ್ಜಿ ಹೆಬ್ಬಳ್ಳಿ ಅಜ್ಜಗಳು ಅವನಿಗಿಂತ ಹೆಚ್ಚಿನ ಕಠಿಣ ಪರಿಸ್ಥಿತಿ ಬಂದು ಊರಿಂದ ಊರಿಗೆ ದುಡಿಯಾಕೆ ಹೋಗಿ, ಊರಿಂದ ಊರಿಗೆ ದುಡಿಯಾಕೆ ಹೋದಾಗ ನನಗೆ ಹೆಣ್ಣು ಮಕ್ಕಳು ಎರಡಿದ್ದು, ಮೂರನೇ ಮಗ ಬಸವರಾಜ್ ಅಂಥೇಳಿ ನಮ್ಮ ಜಲಿಗೆರೆ ಬಸವಣ್ಣ ಅನ್ನುವಂಥ ದೇವರದ ಹೆಸರು ಮತ್ತು ನನ್ನ ಹಡಲಪ್ಪನ ಹೆಸರು ಅವಾಗಿಟ್ಟಿದ್ದೆ. ಅಂಥ ಒಂದು ಮಗು 6 ತಿಂಗಳು 8 ತಿಂಗಳಿದ್ದಾಗ ಪರಿಸ್ಥಿತಿ ಗಂಭೀರ ಆಗಿ ಆ ಮಗನ ಕರ್ಕೊಂಡು ನನ್ನ ಸಂಸಾರ ಕಟ್ಟಿಕೊಂಡು ನಾವು ಬಸನಾಳ್ ಅನ್ನುವಂಥ ಗ್ರಾಮಕ್ಕೆ ದುಡಿಯೋಕೆ ಹೋದ್ವಿ ಇಬ್ಬರು ಗಂಡ ಹೆಂಡತಿ. ಆ ಪರಿಸ್ಥಿತಿ ಇನ್ಯಾರಿಗೂ ಬರಬಾರ್ದು. ಆ ಪರಮಾತ್ಮನಲ್ಲಿ ಬೇಡಿಕೊಂತೀನಿ, ನನಗೆ ಬಂದಂಥದ್ದು ನನ್ನ ಸಂಸಾರಕ್ಕೆ ಬಂದಂಥ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಪರಮಾತ್ಮ ಅಂತ. ಅಂಥ ಒಂದು ಜೀವನದೊಳಗೆ ಬಂಧುಗಳೇ, ಈ ಶರೀರದ ಮೇಲೆ ಗಂಡ ಹೆಂಡತಿ ಮಕ್ಕಳು ಕಟ್ಟಿಕೊಂಡು, ಎರಡು ಹೆಣ್ಣು ಮಕ್ಕಳು ಒಂದು ಮಗುವನ್ನು ಕಟ್ಕೊಂಡು ಹೋಗುವಾಗ ಈ ಊರಾಗ 20 ರೂಪಾಯಿಗೆ ಒಂದು ಹಿತ್ತಾಳೆ ಡಬರಿ ಒತ್ತಿ ಇಟ್ಟು ಹೋಗಿವಿ. ಒಳ್ಳೆ ದುಡ್ಕೊಂಬಂದು ಬಿಡಿಸ್ಕೊಂತೀನಿ, ನಿಮ್ಮ ಹತ್ರ ಇರಲಿ, ನಮಗೆ ಖರ್ಚಿಗೆ 20 ರೂಪಾಯಿ ಕೊಡ್ರಿ ಅಂತಂದ ಮನೆದನು ಐತಿ, ಸತ್ಯಾನಾಶ ಆಗೈತಿ.
ಆ 20 ರೂಪಾಯಿ ಹೊಳ್ಳಿ ಕೊಟ್ಟು, ತಗೋರಿ ನಮ್ಮ ಡಬರಿ ನಮಗೆ ಕೊಡ್ರಿ, ದುಡ್ಕೊಂಡ್ ಬಂದಿನಿ, ದೇವ್ರು ಕೊಟ್ಟಣ ಅಂತ ಕೊಡಕ್ಕೆ ಹೋದರೆ ಮುಗಿದು ಹೋತ. ಹಾಗೆ ಒಂದು ತಿಂಗಳಂತಿ, 2 ತಿಂಗಳಂತಿ, ರೀ ಒಂದೇ ವಾರದಾಗ ಬಂದಿಯಲ್ಲ, ಒಂದೇ ವಾರದಾಗ ದುಡ್ಕೊಂಬಂದು ಬಿಡಿಸ್ಕೋಬೇಕು ಅನ್ನೋ ಅಭಿಮಾನ ಇತ್ತು. ಅದ ಒಂದೇ ಇದ್ದರೆ ನನ್ನ ಹತ್ರ ಡಬರಿ ನಮ್ಮ ಮನೆಗೆ ಕೊಡ್ರಿ ಅಂದರೆ, ಕೊಡೋದಿಲ್ಲ, ಮುಗಿದೋತದ, ನಡಿ ಹೊರಗೆ ಅಂದವರು ಅದಾರ. ಆ ಮನೆತನ ಇವತ್ತಿನ ದಿವಸ ಸತ್ಯನಾಶವಾಗೈತಿ ಭಕ್ತರ, ಕೈ ಎತ್ತಿ ಹೇಳ್ತೀನಿ. ಅಂಥ ಒಂದು ಪರಿಸ್ಥಿತಿಯೊಳಗೆ ಜೀವನ ಮಾಡಿ ಗಂಡ ಹೆಂಡತಿ ಪಾರಾಗಿ, ಅಷ್ಟಾದರೂ ಇಲ್ಲಿ ಅಲ್ಲೇ ಹೋದ್ರು ಬಿಡಲಿಲ್ಲ. ಮಗ ಸಹಾಯ ಕಟ್ಟಿದ ಅಲ್ಲಿ ಹೋದ ಕೂಡಲೇ ನನ್ನ ಹಿರಿಯ ಮಗ ಬಸವಣ್ಣನ ಹೆಸರಿಟ್ಟಾವ, ಬಸವರಾಜ್ ಅಂತ ಹೇಳಿ. ಅಲ್ಲಿ ಸಹಾಯ ಕಟ್ಟಿದಾಗ ರಾತ್ರಿ ಇಬ್ಬರು ಗಂಡ ಹೆಂಡತಿ ತೊಡೆ ಮ್ಯಾಗ ಹಾಕೊಂಡು ಕುಂತೀವಿ. ಮಕ್ಕೊಂಡಲ್ಲೇ ಕಣ್ಣು ಮುಚ್ಚಾಕತ್ತೈತಿ ನಿದ್ದೆ, ಆದ್ರೆ ಯಾರೂ ಗುರುತಿಲ್ಲ. ದುಡಿಯಾಕೆ ಹೋಗಿವಲ್ಲೇ ಕೆಲರಾಗ ಅರಿವಿ ಹೊಲಿಯಾಕ. ಅಂಥ ಪರಿಸ್ಥಿತಿ ಒಳಗೆ ಮಗ ಕೈ ಅಂತೂ ಬಿಡ್ತಾನೆ, ಎದ್ದು ಹೋಗಲ್ಲಿ ಹದ್ದು ಬಡಿತ ಅಂತ ಹೇಳಿ ನಾವಳೆ ಬಂದ್ವಿ ಅಂತ ನನ್ನ ಹೆಂಡ್ತಿ ಅಂತಾಳೆ. ಏನಾಗೋದಾಗಲಿ ಬಂದಿವಿ, ದೇವ್ರದಾನ ಬದುಕಬೇಕು ಅಂತ ಬಂದಿವೆ, ಬದುಕೋಣ ನೋಡೋಣ ಅಂತ ದೇವ್ರದಾನಿಲ್ಲ ಅಂತ ಇಷ್ಟಂದು ನನ್ನ ಹೆಂಡತಿ ಮುಂದೊಂದು ಅಲ್ಲೇ ಕೂತ್ಕೊಂಡು ಮಗ್ಗ ನೀರು ಬಿಟ್ಕೊಟ್ಟು ಕುಂತಿದ್ವಿ. ಕನಸಿನಾಗ ನನ್ನ ಮೊದಲನೇ ಭೇಟಿ ಶಿಶುನಾಳ ಶರೀಫ ಶಿವಯೋಗಿಗಳು, ಶರೀಫಜ್ಜ ಕನಸಿನಾಗ ಬಂದದ್ದು. ಬಗಲಿಗೆ ಕಂಬಳಿ ಹಾಕಿಕೊಂಡು, ತತ್ರಾಣಿ ಬಗಲಿಗೆ ಹಾಕಿಕೊಂಡು, ಕೈಯಾಗ ದೊಡ್ಡ ಬಡಿಗೆ ಇಟ್ಟುಕೊಂಡು, ಹಸಿರು ಪಟಕ ಸುತ್ತಿಕೊಂಡು, ಲೇ ಬಾಳ ಯಾಕೆ ಅಳ್ತಿ ಹುಚ್ಚ ಮಗನ, ಈ ಊರಿಗೆ ಬಂದು ನನ್ನ ಹತ್ರ ಬಂದು ಹೋಗಬಾರ್ದ ನೀ, ಬಂದು ಹೋಗು, ನಿನ್ನ ಮಗ ಏನಾಗೋದಿಲ್ಲ ಹುಚ್ಚ ಮಗನ, ಮುಂಜಾನೆ ಆರಾಮಕ್ಕನ ಬಂದು ಹೋಗ್ರಿ ಮಗನ ಕರ್ಕೊಂಡು. ಮುಂದೆ ಭಾಳ ಬೆಳಗೈತಿಲೆ ಹುಚ್ಚ ಮಗನ ನಿಂದ, ಬಂದು ಹೋಗಪ್ಪ ನಾಳೆಗೆ ನಿನ್ನ ಮಗ ಸಾವುದಿಲ್ಲ ಅಂಥೇಳಿ ಮುಂದೆ ಮುಂದೆ ನಡ್ಕೊಂತ ಹೋದ. ಹಿಂದಿಂದ ಅಪ್ಪ ನೀ ಯಾರು ನೀ ಯಾರು ಅನ್ಕೊಂತ ಹೋದ್ಲು. ಭಾಳ ಅಲ್ಲಿಗೆ ಬಾ ಅಲ್ಲಿಗೆ ಬಾ ಗೊತ್ತಾಗುತ್ತೆ ಅನ್ಕೊಂತ ಹಿಂಗೆ ಮಾಡ್ಕೊಂತ ಹೋದ. ಹೋಗ್ತೀನಿ ಶಿಶುನಾಳ ನನ್ನ ಮೊದಲನೇ ಭೇಟಿ ಮಾಡ್ಸಕ್ಕೆ ನನ್ನ ಪರಿಸ್ಥಿತಿ ಒಳಗೆ ನನ್ನ ದಾರಿ ತೋರಿಸ್ತವ ನನ್ನ ಪಡೆದಪ್ಪ. 3 ಮೊಳ ಹಗ್ಗ ತಗೊಂಡು ನರಸಾಪುರ ಮಾಯಿನ ಗಿಡದಾಗ ಉರುಳು ಹಾಕೊಂಡಾಕ ಹೋಗಿದ್ದೆ ನಾನು. ಇದು ನಿಜವಾಗಿ ಮಾತು, 100ಕ್ಕೆ 100 ಸತ್ಯ ಮಾತು. ಯಾಕೆ ನನ್ನ ಬಡತನದ ಕನಿಷ್ಠ ಅಂಥ ಪರಿಸ್ಥಿತಿ. ಇವತ್ತು ನಮ್ಮಪ್ಪ ಗದ್ದಿಗೆ ಮ್ಯಾಗ ನನಗೆ ಹೇಳಿಕೆ ಹೇಳಿಲ್ಲ ಅಂದರೆ ನಾನು ಈ ನರಸಾಪುರದಾಗೆ ಹಳ್ಳದ ದಂಡೆ ಮ್ಯಾಗಿರೋ ಮಾವಿನ ಗಿಡಕ್ಕೆ ಉರುಳು ಹಾಕೋಬೇಕಂತ ಹೋದವ ನಾನು. ಅವತ್ತಿನ ದಿವಸ ನಮ್ಮಪ್ಪ ಗದ್ದಿಗೆ ಮ್ಯಾಗ ಕರೆದು ಹೆಬ್ಬಳ್ಳಿಗಿದ್ದ ಒಂದು ಹುಡುಗ ನಾನು ಹೇಳಿಲ್ಲ ಅಂದರೆ ಉರುಳ ಹಾಕೋಬೇಕಂತ ಹೇಳಿ ಹಗ್ಗ ಇಟ್ಕೊಂಡ್ಬಂದ ಚೀಲ ಕರೀರವನು ಅಂದ್ಬಿಟ್ಟು ನಮ್ಮಪ್ಪ ಹಡಿದಪ್ಪ ರೇಮಂಡ್ ಶಾವಲಿ ಅವರು.
ಯಾರಪ್ಪ ಅವರು ಹೆಬ್ಬಳ್ಳಿಯವರು, ಬರೀ ಯಾವ ಹುಡುಗವ ಹಗ್ಗ ಇಟ್ಕೊಂಡ್ ಬಂದಿರಲ್ಲ ಅಂತ ಕರೆದ್ರು. ನಾನರಿ ಅಂತ ಹೋದೆ. ಕೈಚಲ್ದಾಗ ಐತೆ ನೋಡು, ತೆಗೆದು ತೋರ್ಸೋಣ ನಾವು ಅಂದ್ಬಿಟ್ಟ.